ಮಕ್ಕಳ ದಿನಾಚರಣೆ ಅಂಗವಾಗಿ ಭಾರತ ಸೇವಾದಳ ಜಿಲ್ಲಾ ಘಟಕದ ವತಿಯಿಂದ ಚಿಕ್ಕಮಗಳೂರು ನಗರದ ಭಾರತ ಸೇವಾದಳ ಕಚೇರಿ ಆವರಣದಲ್ಲಿ ಮಕ್ಕಳಿಗೆ ವಿವಿಧ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗಳು ಜರುಗಿದವು. ಭಾರತ ಸೇವಾದಳ ಜಿಲ್ಲಾ ಕಾರ್ಯದರ್ಶಿ ಹಂಪಯ್ಯ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಕ್ಕಳ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸುತ್ತಿದ್ದು, ಮಕ್ಕಳು ಆರೋಗ್ಯವನ್ನು ಉತ್ತಮವಾಗಿಟ್ಟುಕೊಳ್ಳಲು ಈ ರೀತಿ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗಳು ಸಹಕಾರಿಯಾಗಲಿದೆ ಎಂದು ಹೇಳಿದರು.
ನೆಹರು ಅವರಿಗೆ ಮಕ್ಕಳು ಅವರು ಆ್ಯಕ್ಚುಲಿ ನೆಹರು ದಿನ ದಿನಾಚರಣೆ ಅಂತ ಮಾತಾಡ್ತಾ ಇದ್ರು ಮೊದಲೆಲ್ಲ. ಅವರಿಗೆ ಮಕ್ಕಳು ಅಂದರೆ ತುಂಬ ಪ್ರೀತಿ ಯಾರಿಗೆ? ನೆಹರು ಅವರಿಗೆ. ಅದಕ್ಕೆ ನನ್ನ ಹೆಸರಿಗೆ ನನ್ನ ಜಯಂತಿ ಮಾಡಬೇಡಿ, ಮಕ್ಕಳು ಅಂದರೆ ನನಗೆ ತುಂಬ ಪ್ರೀತಿ, ಹಾಗಾಗಿ ಮಕ್ಕಳ ಜಯಂತಿಯನ್ನು ಆಚರಿಸ್ಬೇಕು ಅಂತ ಅವರು ಹೇಳಿದ್ರಿಂದ ಅವತ್ತಿನಿಂದಲೂ ಮಕ್ಕಳ ದಿನಾಚರಣೆಯನ್ನು ಆಚರಿಸ್ಕೊಂಡು ಬಂದಿದ್ದೇವೆ. ಹಾಗಾಗಿ ನಮ್ಮ ಜಿಲ್ಲಾ ಭಾರತ ಸೇವಾದಳದಿಂದ ನಾವು ಭಾರತ ಸೇವಾದಳದಿಂದ ಮಕ್ಕಳಿಗೆ ಅವರವರ ಕಾರ್ಯಕ್ರಮನ ಹಮ್ಮಿಕೊಂಡು ಮಕ್ಕಳ ದಿನಾಚರಣೆ ಕಾರ್ಯಕ್ರಮ ಮಾಡ್ಕೊಂಡು ಅವರ ನೆನಪಿಗೋಸ್ಕರ, ಯಾಕೆಂದರೆ ನೆಹರು ಅವರು ಪ್ರಧಾನಮಂತ್ರಿ ಆದವರು, ದೇಶದ ಯಾವಾಗ ಪ್ರ ನಮ್ಮ ದೇಶ ಸ್ವತಂತ್ರವಾಗಿ ಪ್ರಾರಂಭ ಆಯಿತು, ನಮ್ಮ ಸ್ವತಂತ್ರವಾಗಿ ಪ್ರಾರಂಭ ಆಯಿತು, ಆವಾಗಿನಿಂದಲೂ ನಮ್ಮ ನೆಹರು ಅವರು ಪ್ರಧಾನಮಂತ್ರಿಯಾಗಿ ಅವರಿಗೆ ಹಲವಾರು ಸಚಿವ ಹುದ್ದೆಯನ್ನು ಅವರು ಅಲಂಕರಿಸಿ ಅವರ ಒಂದು ನೆನಪಿಗೋಸ್ಕರ ಅವರ ಮಕ್ಕಳ ದಿನಾಚರಣೆಯನ್ನು ಇವತ್ತು ನಮ್ಮ ಕೆ ನಮ್ಮ ಜಿಲ್ಲಾ ಕಚೇರಿ ಪ್ರಾರಂಭ ಮಾಡಿದ್ವಿ.
ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮ ದಿನಾಚರಣೆ ಅಂಗವಾಗಿ ಮಕ್ಕಳ ಕಾರ್ಯಕ್ರಮ ನಮ್ಮ ಸೇವಾ ಜಿಲ್ಲಾ ಕಚೇರಿ ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಮಕ್ಕಳಿಗೆ ವಿವಿಧ ಆಟಗಳನ್ನು ಆಡಿಸಿ ಅವರಿಗೆ ಬಹುಮಾನವನ್ನು ಕೊಡುವ ಒಂದು ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಂಡು.
ಈ ಸಂದರ್ಭದಲ್ಲಿ ಬಿಆರ್ ಜಗದೀಶ್, ಎಲ್ ಶಾಂತಕುಮಾರ್, ಲೋಕೇಶ್, ಚಂದ್ರಕಾಂತ್ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.